ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಅರ್ಥಪೂರ್ಣವಾದ ಹಾಡನ್ನು ಕೇಳೋಣ. ಭಗವದ್ಗೀತಾ ಪಥದಿ ನಡೆಯುವ ಎನ್ನುವಂಥ ಸುಂದರ ಹಾಡು. ಈ ಹಾಡಿನ ರಚನೆ ಮತ್ತು ರಾಗ ಸಂಯೋಜನೆ ಮತ್ತು ಹಾಡಿದವರು ಶ್ರೀಮತಿ ಯಮುನಾ ಹೆಗಡೆ ಹೆಗ್ಗರ್ಸಿ. ನೋಡಿ, ಇವರು ಹಾಡಿನ ರಚನೆಯನ್ನು ಇವರೇ ಮಾಡಿದ್ದಾರೆ, ರಾಗ ಸಂಯೋಜನೆಯನ್ನು ಮಾಡಿದವರು ಇವರೇ, ಹಾಗೆ ಹಾಡಿದವರು ಕೂಡ ಇವರೇ. ಎಂತಹ ಅದ್ಭುತ ಕಲಾವಿದರಲ್ವಾ? ನೋಡಿ, ಇವರ ಹಾಡನ್ನು ಕೇಳೋಣ. ಮೊನ್ನೆ ನಡೆದಂಥ ಗೀತೋತ್ಸವದ ಕಾರ್ಯಕ್ರಮದಲ್ಲಿ ಇವರು ಈ ಹಾಡನ್ನು ಹಾಡಿದ್ದಾರಂತೆ. ನನಗೆ ಆಡಿಯೋವನ್ನು ಕಳಿಸಿಕೊಟ್ಟಿದ್ರು, ವಿಡಿಯೋದ ಮೂಲಕ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಒಮ್ಮೆ ಈ ಹಾಡನ್ನು ಕೇಳ್ತಾ ಇದ್ದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ. ಅಷ್ಟು ಸುಂದರವಾದ ಅರ್ಥಪೂರ್ಣವಾದ ಭಗವದ್ಗೀತೆಯ ಹಾಡು ಇದಾಗಿದೆ. ಇನ್ನೇನು ಹಾಡನ್ನು ಕೇಳೋಣಲ್ವಾ? ಎಲ್ಲರೂ ಕೂಡ ಕೇಳಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಪ್ರೋತ್ಸಾಹಿಸಿ.
ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ಗೀತಾ ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ಜ್ಞಾನದ ಜ್ಯೋತಿಯು ಪ್ರಜ್ವಲಿಸಿರುವಂಥ ಈ ಮಹಾಗೀತೆ ಸಂದೇಶವ ಚರಿಸೋಣ. ಗೀತಾ ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ಸತ್ಯ ಧರ್ಮದ ಮರ್ಮವ ತಿಳಿಸುವಂಥ ಅಂಧಕಾರ ಮೋಹವ ತ್ಯಜಿಸಿ, ಸತ್ಯ ಧರ್ಮದ ಮರ್ಮವ ತಿಳಿಸುವಂಥ ಅಂಧಕಾರ ಮೋಹವ ತ್ಯಜಿಸಿ, ಭಗವಂತ ನುಡಿಯನ್ನು ಆಲಿಸಿ ಕೇಳುತ್ತ ಮಾನವ ಜೀವನ ಸಾರ್ಥಕಗೊಳಿಸೋಣ.
ಆಲಿಸೋಣ ಗೀತಾ. ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ಕೃಷ್ಣಾರ್ಜುನರ ಸಂವಾದ ಶ್ರೀಕೃಷ್ಣನ ತತ್ವಭರಿತ ನುಡಿಯ. ಕೃಷ್ಣಾರ್ಜುನರ ಸಂವಾದ ಶ್ರೀಕೃಷ್ಣನ ತತ್ವಭರಿತ ನುಡಿಯ. ಜಗದೊಡೆಯನ ಸತ್ಯ ಧರ್ಮದ ನೀತಿಯ ಆಲಿಸಿ ಕೇಳುತ್ತ ಜಯಗಳಿಸಿದ ಪಾರ್ಥಗೀತಾ. ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ಶತಕೋಟಿ ತತ್ವದ ಗ್ರಂಥವು ಭಗವದ್ಗೀತೆ ಕೋಟಿ ಭಕ್ತರ ನಿಧಿಯು. ಶತಕೋಟಿ ತತ್ವದ ಗ್ರಂಥವು ಭಗವದ್ಗೀತೆ ಕೋಟಿ ಭಕ್ತರ ನಿಧಿಯು. ತನುಮನದಿಂದಲಿ ಗೀತಾ ಮಹಾತ್ಮೆಯ ಪಠಿಸುತ್ತ ವಿಶ್ವ ಮಾತೆಗೆ ನಮಿಸುತ್ತ ಗೀತಾ. ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ಸ್ವರ್ಣವಲ್ಲಿ ಕ್ಷೇತ್ರದಿ ನೆಲೆಸಿರುವಂಥ ಗಂಗಾಧರೇಂದ್ರ ಗುರು. ಸ್ವರ್ಣವಲ್ಲಿ ಕ್ಷೇತ್ರದಿ ನೆಲೆಸಿರುವಂಥ ಗಂಗಾಧರೇಂದ್ರ ಗುರು. ಗಂಗಾ ಮಾತೆಯ ಜಲದಂತೆ ಶುಭ್ರವಾದ ಶುದ್ಧ ಮಾನದ ಗುರುವ ಆದೇಶ ಪಾಲಿಸುವ ಗೀತಾ. ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ಅಂತರ್ಜಾಲದ ತರಗತಿ ಕಲಿಯುವ ನಾವು ಜ್ಞಾನ ಸಂಪದ ಗಳಿಸುವ. ಅಂತರ್ಜಾಲದ ತರಗತಿ ಕಲಿಯುವ ನಾವು ಜ್ಞಾನ ಸಂಪದ ಗಳಿಸುವ. ಶುದ್ಧ ಸ್ವರದೋಳು ಅನುನಯದಿಂದಲೇ ಕಲಿಸುವ ಸರ್ವ ಗುರುವೃಂದಕ್ಕೆ ನಮಿಸುತ್ತ ಗೀತಾ ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ಜ್ಞಾನದ ಜ್ಯೋತಿಯು ಪ್ರಜ್ವಲಿಸಿರುವಂಥ ಈ ಮಹಾಗೀತೆ ಸಂದೇಶವ ಚರಿಸೋಣ. ಗೀತಾ ಭಗವದ್ಗೀತಾ ಪಥದಿ ನಡೆಯುವ ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ. ನಾವೆಲ್ಲರೂ ಗೀತಾ ಸಾರವ ತಿಳಿಯೋಣ.